ನಟ ದರ್ಶನ್ ಜೈಲಿನಲ್ಲಿದ್ದು ಅವರನ್ನ ನೋಡಲು ಕೇವಲ ಪತ್ನಿ ಮಾತ್ರ ಆಗಾಗ ಹೋಗಿ ಬರುತ್ತಿದ್ದರು. ಇದೀಗ ದರ್ಶನ್ ನೋಡಲು ಸ್ಯಾಂಡಲ್ವುಡ್ನ ನಟರು ಕೂಡ ಬಂದಿದ್ದಾರೆ. ಹಾಗಾದರೆ ದರ್ಶನ್ ನೋಡಲು ಬಂದಿದ್ಯಾರು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪರಪ್ಪನಗ್ರಹಾರ ಜೈಲಿನ ಮುಂದೆ ದೊಡ್ಡದೊಂದು ಕಪ್ಪು ಕಾರು ಬಂದು ನಿಲ್ಲುತ್ತೆ. ಜೈಲಿನ ಸಿಬ್ಬಂದಿ ಕಣ್ಣು ಕಣ್ಣು ಬಿಟ್ಕೊಂಡು ನೋಡ್ತಾ ಇರಬೇಕಾದ್ರೆ ಅದರಿಂದ ಕನ್ನಡದ ಮೂವರು ಸೂಪರ್ ಸ್ಟಾರ್ಗಳು ಇಳಿತಾರೆ. ಶಿವರಾಜ್ ಕುಮಾರ್, ಕಿಚ್ಚ ಸುದೀಪ್, ಯಶ್ ಮೂವರು ನೋಡ್ಕೊಂಡು ಜೈಲೊಳಗೆ ಹೋಗ್ತಾರೆ. ಅಲ್ಲಿ ಕೊಲೆ ಕೇಸ್ನಲ್ಲಿ ಸೆಲ್ನೊಳಗೆ ಇರುವ ದರ್ಶನ್ಗೆ ಆಯ್ ಅಂತಾರೆ. ದರ್ಶನನ್ನು ಹೊರಗೆ ಕರೆಸಿಕೊಂಡು ದಚ್ಚುಗೆ ಮೂವರು ತಾವು ತಂದ ಹಣ್ಣುಗಳನ್ನು ಕೊಡ್ತಾರೆ. ನಾಲ್ಕು ಜನ ಕೂತ್ಕೊಂಡು ಮಾತಾಡ್ತಾರೆ, ಕೇರಂ ಆಡ್ತಾರೆ, ಒಟ್ಟಿಗೆ ತಿಂಡಿ ಕಾಫಿ ಸವಿತಾರೆ. ನಂತರ ಟಾಟಾ ಮಾಡಿ ಹೊರಡ್ತಾರೆ. ಇದೇನು ಕನಸ ಅಂತ ಕಣ್ಮುಚ್ಚಿಕೊಂಡು ನೋಡ್ತೀರಾ, ನಿಜಾನ ಇದು ಅಂತ ಕಣ್ಣು ಬಿಟ್ಕೊಂಡು ನೋಡುವ ಹಾಗಾಗುತ್ತೆ. ಕೆಲವು ಫೋಟೋ ವಿಡಿಯೋಗಳನ್ನು ನೋಡ್ತಾ ಇದ್ರೆ ಇದು ನಿಜಾನ ಅನ್ಸುತ್ತೆ, ನಿಜವಾಗಲಿ ಅಂತನೂ ಅನ್ಸುತ್ತೆ. ಇಂಥದ್ದೊಂದು ಫೋಟೋ ವಿಡಿಯೋಗಳು ಕಳೆದ ಕೆಲವು ದಿನಗಳಿಂದ ಕೆಲವರು ಕ್ರಿಯೇಟ್ ಮಾಡಿ ಇನ್ಸ್ಟಾದಲ್ಲಿ ಮತ್ತಿತರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಇದು ನಿಜವಾಗಲಿ ಎಂಬ ಆಸೆಯೂ ಇವರಿಗೆ ಇದ್ದಂತಿದೆ. ನಿಜವಾಗದೆ ಹೋದ ಇಂಥ ಕನಸನ್ನು ಈಗಾದರೂ ಚಿತ್ರದಲ್ಲಾದರೂ ನಿಜ ಮಾಡಿಕೊಳ್ಳೋಣ ಅನ್ನುವ ಆಸೆ ಇರಬಹುದು. ಹಿಂದೆಲ್ಲ ಇಂಥ ಆಸೆಗಳು ಮನಸ್ಸಿನಲ್ಲಿಯೇ ಉಳಿದು ಬಿಡುತ್ತಿದ್ದವು. ಈಗ ಅದನ್ನು ನನಸಿನ ಥರ ಕಾಣೋಕೆ ಎ ಐ ಸಹಾಯ ಮಾಡ್ತಿದೆ. ಯಾರನ್ನು ಬೇಕಾದರೂ ಎಂಥ ಸನ್ನಿವೇಶವನ್ನು ಬೇಕಾದರೂ ಎ ಐ ಫೋಟೋ ಅಥವಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬಹುದು. ಇದನ್ನು ನೋಡಿ ಫ್ಯಾನ್ಸ್ ಖುಷಿಪಟ್ಟಿದ್ದು ಇದು ನಿಜ ಆಗಲಿ ಬಿಡಲಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.